ನರೇಗಾ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಬಾಡಿಗೆ ಪಡೆದಿದ್ದ ಹಣವನ್ನು ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಹಾಗೂ ಟ್ರ್ಯಾಕ್ಟರ್ ಮಾಲೀಕರ ವತಿಯಿಂದ ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಮುಂದೆ ಟ್ರ್ಯಾಕ್ಟರ್ನೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಪುರಸಭೆಯಿಂದ ಟ್ರ್ಯಾಕ್ಟರ್ ಜೊತೆ ಹೊರಟ ಪ್ರತಿಭಟನಾಕಾರರು ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಪಂಚಾಯಿತಿ ಮುಂದೆ ಜಮಾಯಿಸಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ಮಾತನಾಡಿ, ನೆಲಮಾಕನಹಳ್ಳಿ ಗ್ರಾಪಂ ವ್ಯಾಪ್ತಿಯಲ್ಲಿ ನರೇಗಾ ಕೆಲಸಕ್ಕೆ ಬಳಸಿಕೊಂಡ ಟ್ರ್ಯಾಕ್ಟರ್ ಬಾಡಿಗೆಯನ್ನು ಕಳೆದ 3 ವರ್ಷದಿಂದ ನೀಡದೆ ಅಧಿಕಾರಿಗಳು ಸಬೂಬು ಹೇಳಿಕೊಂಡು ಬರುತ್ತಿದ್ದಾರೆ. ಕೂಡಲೇ ಹಣ ಬಿಡುಗಡೆ ಮಾಡಬೇಕು, ಇಲ್ಲದಿದ್ದರೆ ಜಿಲ್ಲಾ ಪಂಚಾಯಿತಿಯವರೆಗೂ ಚಳುವಳಿ ನಡೆಸಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್, ಸುಶೀಲ, ಜಯಶೀಲ, ಪದ್ಮ, ರತ್ನಮ್ಮ, ರಘುನಾಥ, ಉಮೇಶ್, ಶಿವಲಿಂಗೇಗೌಡ, ಬಸವರಾಜು, ಶೇಖರ್, ಕೆಂಪೇಗೌಡ, ರಮೇಶ್, ಮಹೇಶ್ ಸೇರಿದಂತೆ ಹಲವರು ಇದ್ದರು.
ರೂಪಾಯಿನ ಇನ್ನು ಉಳಿದಂತೆ ಅವರು ಸಾಲ ಸೋಲ ಮಾಡಿ ಬಡವರು ಮನೆ ಕಟ್ಕೊಂಡಿದ್ರೆ ಬಿಲ್ ಬರ್ತದೆ ಅಂತೇಳಿ ಇನ್ನೂ ಸಹ ಆ ರೀತಿಯಾದಂತಹ ಆ ಬಿಲ್ಲನ್ನು ಮಂಜೂರು ಮಾಡದಿರ್ತಕ್ಕಂಥದ್ದೆಲ್ಲ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅದರಲ್ಲೂ ಪ್ರಮುಖವಾಗಿ ಟ್ರ್ಯಾಕ್ಟರ್ಗಳೇನಿದೋ ಆ ಟ್ರ್ಯಾಕ್ಟರ್ 3 ವರ್ಷ ಇಟ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ತನಕ ಆಡಳಿತ ನಡೆಸಿದಂತಹ ಅಧಿಕಾರಿಗಳಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು ನಾಚಿಕೆ ಆಗಬೇಕು. ತಕ್ಷಣದಲ್ಲೇ ಆ ಹಣವನ್ನು ಅವ್ರಿಗೆ ಬಾಡಿಗೆ ಹಣವನ್ನು ಬಿಡುಗಡೆ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಇಲ್ಲಿಂದನೂ ಜಿಲ್ಲಾ ಪಂಚಾಯತಿ ತನಕ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಟ್ರ್ಯಾಕ್ಟರ್ ಮೆರವಣಿಗೆಯನ್ನು ನಡೆಸಿ ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜಪ್ತಿ ಮಾಡ್ತಕ್ಕಂಥ ಸರ್ಕಾರಗಳು, ಆದ್ರೆ ಅದೇ ಸರ್ಕಾರ ರೈತರಿಗೆ ಬಾಡಿಗೆಯನ್ನ ಕೊಡಲಿಲ್ಲ ಅಂತ ಹೇಳಿದ್ರೆ ಆ ನಿಯಮವನ್ನ ರೈತರು ಅನುಸರಿಸ್ಬೇಕು ತಾನೆ. ಆ ರೈತರು ಇವತ್ತು ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ತಾಲೂಕ್ ಪಂಚಾಯಿತಿ ಇಲಾಖೆ ಇರ್ಬೋದು, ಮತ್ತೆ ಅದೇ ರೀತಿಯಲ್ಲೇ ಅಲ್ಲಿ ಏನು ಇಂಜಿನಿಯರಿಂಗ್ ಉಪವಿಭಾಗ ಏನಿದೆಯೋ ಅವರ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣವಾದಂತಹ ಒಂದು ಹೊಣೆಗಾರರಾಗಿದ್ದಾರೆ. ಬಹಳ ಬೇಜವಾಬ್ದಾರಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದೇ ಕೆಲವು ಗುತ್ತಿಗೆದಾರಗಳು ಯಾರಾದ್ರೂ ದೊಡ್ಡ ದೊಡ್ಡ ಗುತ್ತಿಗೆದಾರರುಗಳು, ಅದು ಇಲ್ಲಿ ಬಿಡಿ, ಇಲ್ಲಿ ಯಾರು ಆ ಥರ ದೊಡ್ಡ ಮಟ್ಟದ ಗುತ್ತಿಗೆದಾರರುಗಳಿಲ್ಲ. ಕೆಲಸನೇ ಮಾಡ್ದೇನೆ ಬಿಲ್ ತಗೊಳ್ತಕ್ಕಂಥ ದೊಡ್ಡ ಪ್ರಮಾಣದ ಗುತ್ತಿಗೆದಾರರುಗಳಿಗೆ ಇವರು ಯಾವುದೇ ರೀತಿಯಾದಂತಹ ಅಲ್ಲಿ ಪರೀಕ್ಷೆಯನ್ನು ತನಿಖೆಯನ್ನು ಮಾಡೋದಿಲ್ಲ, ಪರಿಶೀಲನೆಯನ್ನು ಮಾಡೋದಿಲ್ಲ. ಅವ್ರಿಗೆ ದೊಡ್ಡ ಪ್ರಮಾಣದಲ್ಲಿ 50 ಕೋಟಿ 100 ಕೋಟಿ ಈ ರೀತಿಯಲ್ಲಿ ಹಣವನ್ನು ತಕ್ಷಣದಲ್ಲೇ ಮಂಜೂರು ಮಾಡ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಆದ್ರೆ ಪಾಪ ರೈತರುಗಳಿಗೆ ರೈತರ ಆ ಒಂದು ಟ್ರ್ಯಾಕ್ಟರ್ ಬಾಡಿಗೆಯನ್ನು ಕೊಡಲಿಕ್ಕೆ 3 ವರ್ಷ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತಿನ ಈ ರಾಜಕೀಯ ಪ್ರಭುತ್ವ ಮತ್ತೆ ಕಾರ್ಯಾಂಗದ ಪ್ರಭುತ್ವ ಯಾವ ರೀತಿಯಲ್ಲಿ ಇದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಯೋಚನೆ ಮಾಡಬೇಕು. ಅದ್ರ ಜೊತೆಯಲ್ಲೇ ಆನ್ ಗೋಯಿಂಗ್ ವರ್ಕ್ ಹೆಸರಿನಲ್ಲಿ ಹಲವಾರು ಕಾಮಗಾರಿಗಳನ್ನ, ಹೊಸ ಕಾಮಗಾರಿಗಳನ್ನ ಮಾಡ್ಲಿಕ್ಕಿಲ್ದಂಗೆ, ಉದ್ಯೋಗ ಖಾತ್ರಿ ಕೂಲಿಕಾರರಿಗೂ ಸಹ ಕೆಲಸ ಇಲ್ದಂಗೆ, ಬಡ ರೈತರುಗಳು ದನದ ಕೊಟ್ಟಿಗೆಯನ್ನು ಮಾಡ್ಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಆ ಕೊಟ್ಟಿಗೆಯನ್ನು ಮಾಡ್ಕೊಳ್ಳಿಕ್ಕೂ ಅವಕಾಶ ಕೊಡದೇ ಆನ್ ಗೋಯಿಂಗ್ ವರ್ಕು ಪೆಂಡಿಂಗ್ ಇದೆ ಅಂತ ಹೇಳಿ ಎಲ್ಲ ಹಲವಾರು ರೀತಿಯಾದಂಥ ಕಾಮಗಾರಿಗಳನ್ನು ಇವರು ತಡೀತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ ನಾವು. ಇದರಿಂದ ಒಂದು ಕಡೆ ರೈತರುಗಳಿಗೂ ಅನುಕೂಲ ಆಗ್ತಾ ಇಲ್ಲ, ಮತ್ತೊಂದು ಕಡೆ ಕೂಲಿಕಾರರಿಗೂ ಕೂಲಿನೂ ಸಿಗದೆ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಬಸವ ಇದರಲ್ಲಿ ಪ್ರಧಾನಮಂತ್ರಿಗಳ ಏನು ಆವಾಸ್ ಯೋಜನೆ ಏನಿದೆಯೋ ಅದರಲ್ಲಿ ಮಂಜೂರಾಗಿರ್ತಕ್ಕಂತಹ ಆ ಮನೆಗಳನ್ನ ಕಟ್ಕೊಳ್ಳಿಕ್ಕೆ ಮಂಜೂರು ಮಾಡಿರ್ತಕ್ಕಂತಹ ಒಂದು ಅನುದಾನ ಏನಿದೆಯೋ ಆ ಅನುದಾನವೂ ಸಹ ಸರಿಯಾದ ರೀತಿ ಸಮರ್ಪಕವಾಗಿ ಅದು ಜಾರಿ ಆಗ್ತಾ ಇಲ್ಲ.